ಸಂಸದರಾಗಿ ಪ್ರಕ್ರಿಯೆಯಂತೆ ಕಚೇರಿ ಉದ್ಘಾಟನೆ ಮಾಡೋದು ಒಂದು ಪದ್ಧತಿ. ಸೊ ಹಾಗಾಗಿ ಇವಾಗ ನಮ್ಮ ಮೈಸೂರಿನ ಸಾರ್ವಜನಿಕ ಕಚೇರಿ ಏನಿದೆ, ಸಾಮಾನ್ಯವಾಗಿ ಇದು ಕಾಡಾ ಕಚೇರಿ ಅಂತ ಹೇಳುತ್ತೆ, ಅದು ಅವ್ರದ್ದು ಕಚೇರಿ ಇಲ್ಲೇ ಇದೆ ಅಂತ. ಆದರೆ ಅದು ನಿಜವಾದ ಹೆಸರು ಸಾರ್ವಜನಿಕರ ಕಚೇರಿ ಅಂತ. ಸೊ ಅಲ್ಲೇ ನಮ್ಮ ಹಳೆ ಮೈಸೂರು ಅರಮನೆಯ ಕಚೇರಿನೂ ಕೂಡ ಇಲ್ಲೇ ಇರೋ ಕಾರಣಕ್ಕಾಗಿ ಅದು ಅರ್ಥಪೂರ್ಣ ಅಂತ ಅಂದ್ಕೊಂಡಿದ್ದೆ. ಸೊ ನಮಗೂ ಆಸೆ ಇತ್ತು ಇಲ್ಲೇ ಕಚೇರಿ ಒಂದು ಉದ್ಘಾಟನೆ ಆಗಬೇಕು, ಇಲ್ಲೇ ಕಚೇರಿ ಇರಬೇಕು ಅಂತ. ಸೊ ಆ ಕೆಲಸವನ್ನು ಇವತ್ತು ಪೂರ್ಣಗೊಂಡಿದೆ. ಕಚೇರಿನೂ ಕೂಡ ಇವತ್ತು ಉದ್ಘಾಟನೆ ಆಗಿದೆ. ಬಹಳ ಸಂತೋಷದ ವಿಷಯ. ನಮ್ಮ ಹಿರಿಯ ಮತದಾರರಾದ ಶ್ರೀ ವೀರಪ್ಪ ಅವರು ಇದರ ಕಚೇರಿಯ ಉದ್ಘಾಟನೆ ಮಾಡಿರುವ ಸಂತೋಷದ ವಿಷಯ. ನಾನು ಇಡೀ ಚುನಾವಣೆಯಲ್ಲಿ ಹೇಳಿದೆ, ಇದು ನಮ್ಮ ಸಾರ್ವಜನಿಕರ ಕಚೇರಿ ಆಗುತ್ತೆ, ನಮ್ಮ ಕಾರ್ಯಕರ್ತರ ಕಚೇರಿ ಆಗುತ್ತೆ. ಇಬ್ಬರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರೋ ಕಾರಣಕ್ಕಾಗಿ ನಾನು ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಮಾಧ್ಯಮದ ಮಿತ್ರರಿಗೂ ಕೂಡ ನಮ್ಮ ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಆ ಕಚೇರಿ
ಸಾರ್ವಜನಿಕರ ಸಮಯಾವಕಾಶ ಯಾವಾಗ ಸಮಯ?
ಇಂದ 1 ಗಂಟೆವರೆಗೂ ಇಲ್ಲೇ ಇರ್ತೀನಿ. ಸಾಮಾನ್ಯವಾಗಿ ಮೈಸೂರು ನಗರದಲ್ಲಿರುವಾಗ ಅಕಸ್ಮಾತ್ ಏನಾದರೂ ಕಾರ್ಯಕ್ರಮ ಇದ್ದರೆ ಸಾಯಂಕಾಲನೂ ಕೂಡ ಇರ್ತೀನಿ. ಸಾಮಾನ್ಯವಾಗಿ ಸಾಯಂಕಾಲನೇ ಕಾರ್ಯಕ್ರಮಗಳಿರೋ ಕಾರಣಕ್ಕಾಗಿ ಯಾವಾಗ ಕಾರ್ಯಕ್ರಮ ಇಲ್ಲ ಅಂದರೆ ಇಲ್ಲೇ ಇರ್ತೀನಿ. ಆದರೆ ಆದಷ್ಟು ಸಮಯ ಇಲ್ಲೇ ಇರ್ತೀನಿ ಅಂತ ನಾನು ಹೇಳಿದ್ದೀನಿ. ಇಡೀ ಕ್ಷೇತ್ರನೂ ಕೂಡ ಟೂರ್ ಮಾಡಬೇಕಾಗುತ್ತೆ, ಅದು ಮುಂಚೆನೇ ನೋಟಿಸ್ ಕೊಟ್ಟು.
ಸರ್, ಕುವೆಂಪು ನಗರದ ಕ್ಲೋಸ್ ಆಗಿದೆ,
ಕುವೆಂಪು ನಗರದ ಕ್ಲೋಸ್ ಆಗಿದೆ, ಇದೇ ಅಧಿಕೃತ ಕಚೇರಿ ಎಲ್ಲ ಇಲ್ಲಿ ಮೈಸೂರು ಕ್ಷೇತ್ರಕ್ಕೆ.
ಎಲ್ಲ ಇಲ್ಲೇ ಬರಬೇಕು ಸರ್.
ಮಡಿಕೇರಿದು ಆಮೇಲೆ ಓಪನ್ ಆಗುತ್ತೆ ಇನ್ನೊಂದು 2-3 ವಾರ.
ಈಗ ದಸರಾ ಬರ್ತಾ ಇದೆ, ಸಿದ್ಧತೆ ಯಾವ ಥರ ನಡೀತಾ ಇದೆ?
ಸರ್ಕಾರಿ ಸಿದ್ಧತೆ ನೀವು ಸರ್ಕಾರಕ್ಕೆ ಕೇಳಬೇಕಾಗಿದೆ. ಹೈ ಪವರ್ ಕಮಿಟಿ ನಡೆದಿದೆ, ಅವರೇ ಎಲ್ಲ ತೀರ್ಮಾನ ತಗೋತಾರೆ. ನಮ್ಮ ಅರಮನೆ ದಸರಾ ಅದು ಹೇಗಿದೆ ಪದ್ಧತಿ, ಧಾರ್ಮಿಕ ಪದ್ಧತಿ ಪ್ರಾಚೀನ ಕಾಲದಿಂದ ಹೇಗೆ ಬಂದಿದೆ ಅದೇ ರೀತಿ ಮುಂದುವರಿಯುತ್ತೆ.
ಆ ಥರ ಮಾಡ್ತೀರಾ 10 ದಿನಗಳ ಕಾಲ? ಅದು 10 ಡೇಸ್.
10 ದಿನ ಅದು ನಾವೇನು ಬದಲಾವಣೆ ಮಾಡೋಕ್ಕಾಗಲ್ಲ, ಅದು ಶಾಸ್ತ್ರದಲ್ಲಿದೆ.
ಅದೇ
ನಮ್ ಯಾರು ಬದಲಾಯಿಸುವ ಒಂದು ಶಕ್ತಿ ಇಲ್ಲ ನಮ್ಮೆಲ್ಲರೂ, ಶಾಸ್ತ್ರೋಕ್ತವಾಗಿ ನಡೆಯುತ್ತೆ.
ಸರಿ ಸರ್, ಈಗ ಚಾಮುಂಡಿ ಬೆಟ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಪ್ರಾಧಿಕಾರ ಮಾಡಕ್ಕಂತ.
ಅದು ಸ್ಟೇ ಆಗಿದೆ.
ಹಾ
ನಮ್ಮ ತಾಯಿಯವರ ಒಂದು ಏನು ಕೋರ್ಟ್ಗೆ ಏನು ಸೂಚನೆ ಕೊಟ್ಟಿದ್ರ ಮೂಲಕ ಅದು ಸ್ಟೇ ಆಗಿದೆ.
ಹಾ.
ಇದು ನಮ್ಮ ವೈಯಕ್ತಿಕವಾದ ಅಭಿಪ್ರಾಯ, ನಿಮ್ಗೆಲ್ಲರಿಗೂ ಗೊತ್ತಿದೆ. ದೇವಾಲಯಗಳಲ್ಲಿ ಸರ್ಕಾರದ ಏನು ಪಾತ್ರ ಇಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಸರ್ಕಾರವು ಎಲ್ಲನೂ ಅವರು ಸ್ವಾತಂತ್ರ್ಯ ಬಿಟ್ಕೊಡ್ಬೇಕು, ಮತ್ತು ಅದು ಏನು ಹಿಂದೆ ಏನು ಶಾಸ್ತ್ರ ಇದೆ, ಹಿಂದೆ ಏನು ಪದ್ಧತಿ ಇದೆ, ಅದೇ ತಕ್ಕಂತೆ ಕೆಲಸವನ್ನು ಮಾಡಬೇಕು, ಮುಂದುವರಿಬೇಕು. ವಿಷಯ ಎಲ್ಲ ಸಬ್ಜುಡಿಸ್ ಇರೋ ಕಾರಣಕ್ಕಾಗಿ ನಾನು ಅದ್ರ ಬಗ್ಗೆ ಏನು ಹೆಚ್ಚಾಗಿ ಏನು ಘೋಷಣೆ ಮಾಡೋಕ್ಕಾಗಲ್ಲ.